ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು ಹಾಗೂ ಕನಿಷ್ಠ ಬೆಂಬಲ ಬೆಲೆಗೆ ಕಾಯ್ದೆ ಮಾಡಲು ಒತ್ತಾಯಿಸಿ ರೈತ ಸಂಘಟನೆಗಳು ಮನವಿ ಮಾಡಿದರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಶುಕ್ರವಾರ ಗಾಂಧೀಜಿ ಚಿತಾಭಸ್ಮದಿಂದ ಹತ್ತಾರು ರೈತ ಹೋರಾಟಗಾರರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಕೂಡ್ಲಿಗಿ ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ರ್ಯಾಲಿ ಮೂಲಕ ಆಡಳಿತ ಸೌಧಕ್ಕೆ ಬಂದು ರೈತರ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯುವಂತೆ ಹಾಗೂ ರೈತರು ಬೆಳೆದ ಬೆಲೆಯನ್ನು ಸರ್ಕಾರಗಳು ಕನಿಷ್ಠ ಬೆಂಬಲ ಬೆಲೆಗೆ ಖರೀದಿಸಲು ಕಾಯ್ದೆ ಮಾಡುವಂತೆ ಮಾನ್ಯ ತಹಶೀಲ್ದಾರರಾದ ವಿ ಕೆ ನೇತ್ರಾವತಿ ಅವರ ಮುಖಾಂತರ ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರಿಗೆ ಹಾಗೂ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರದಲ್ಲಿ ವಿಜಯನಗರ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ರೈತರು ಮೆಕ್ಕೆಜೋಳ ಬೆಳೆಯುವುದರಿಂದ ಜಿಲ್ಲೆಯಲ್ಲಿ ಬೆಳೆದಂತಹ ರೈತರು ಮೆಕ್ಕೆಜೋಳ ಖರೀದಿದಾರರು ಕೇವಲ ಹದಿನೈದು ನೂರರಿಂದ ಹದಿನೇಳು ರೂಪಾಯಿಗಳು ಮಾತ್ರ ಖರೀದಿ ಮಾಡಿ ರೈತರಿಗೆ ಬಹಳಷ್ಟು ನಷ್ಟವಾಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಘೋಷಣೆ ಮಾಡುವ ಬೆಲೆಗೆ ನ್ಯಾಯ ಸಿಗುತ್ತದೆ. ಕರ್ನಾ ಕಠಿಣ ಕರ್ನಾಟಕದಲ್ಲಿರುವ ಮೆಕ್ಕೆಜೋಳದ ಸಂಸ್ಕರಣಾ ಕಂಪನಿಗಳು ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ.
ಎಲ್ಲ ನಮ್ಮ ರೈತ ಮುಖಂಡರಿಗೂ ಮತ್ತು ಎಲ್ಲ ರೈತರಿಗೂ ನಮಸ್ಕಾರಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಈಗೇನು ಈ ದಿನ ಕೊಟ್ಟಿದ್ದೀರಾ, ಮೆಕ್ಕೆಜೋಳ ಕೇಂದ್ರ ಖರೀದಿ ಕೇಂದ್ರ ತೆರಿಬೇಕು, ಆಮೇಲೆ ಅದ್ರ ಅದರಿಂದ ಈಗ ಜೊತೆಗೆ ಎಥನಾಲ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಪೌಲ್ಟ್ರಿ ಫಾರ್ಮ್ಗೆ it is the main food product, K M F ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಸರ್ಕಾರದ ಗಮನಕ್ಕೆ ತರೋ ಒಂದು ಕೆಲಸ ಮಾಡ್ತೀವಿ ಅಂತ ಹೇಳಿ. ಧನ್ಯವಾದ.
ಇದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿಗಾಗಿ ಎಫ್ ಎ ಕ್ಯೂ ಗುಣಮಟ್ಟದ ಕೃಷಿ ಉತ್ಪನ್ನಗಳಿಗೆ ಭಾರತ ಸರ್ಕಾರವು ಘೋಷಿಸಿರುವ ಬೆಂಬಲ ಬೆಲೆಗಳ ವಿವರಗಳು ಅಂತ ನೀವು ಕೊಟ್ಟೂರು ಮಾರ್ಕೆಟ್ನಾಗ ಹೋದ್ರು ಸಿಗೆ ಹಾಕಿರ್ತಾರ, ಇಲ್ಲಿ ಹೋದ್ರು ಸಿಗೆ ಬರ್ದಿರ್ತಾರ. ನಿಮಗೆ ನೋಡಿ, ಹೌದಾ? ಇದು ಕೇಂದ್ರ ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಒಂದು ಬೆಲೆ. ಹಾಗೇನೆ ಸಜ್ಜಿಗೆ ಎರಡ್ ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಫಿಕ್ಸ್ ಮಾಡ್ಯಾರ ಕೇಂದ್ರ ಸರ್ಕಾರ. ಇದಕ್ಕೆ ಕಾಯ್ದೆ ಮಾಡಿಲ್ಲ, ಕನಿಷ್ಠ ಬೆಂಬಲ ಬೆಲೆ ಇಷ್ಟು ತಗಬೇಕಂತ ಮಾಡ್ಯಾರ ಖರೀದಿದಾರನ. ಆದ್ರೆ ರಾಗಿ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಮಾಡ್ಯಾರ ರಾಗಿನ. ಅದೇ ಮೆಕ್ಕೆಜೋಳ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಮಾಡ್ಯಾರ ಕೇಂದ್ರ ಸರ್ಕಾರ. ಎರಡ್ ಸಾವಿರದ ನಾನ್ನೂರು ರೂಪಾಯಿ ತಗೊಂಡರೇನ ಬೇಡನ ಖರೀದಿದಾರರು? ಕೊಟ್ಟೂರಾಗ್ಲಿ ಕೂಡ್ಲಿ ಮಾರ್ಕೆಟ್ನಾಗ ಎಲ್ಲಿ ತಗೊಂಡಾರ? ಚಳ್ಳಕೆರೆ ಯಾರನ್ನ ತಗೊಂಡಾರ? ನಿಮ್ಗೆ ತಗೊಂಡಿರೋದು ಸಾವಿರದ ಏಳ್ನೂರು ರೂಪಾಯಿ ಬೇಡ, ಹದಿನೆಂಟುನೂರ ಹತ್ತೊಂಬತ್ತು ಎರಡ್ ಸಾವಿರದ ಒಳಗೆ. ಆದ್ರೆ ಇದು ಕಾಯ್ದೆ ಅಂತೂ ಮಾಡ್ಯಾರ ಕೇಂದ್ರ ಸರ್ಕಾರ. ಹಾಗೇನೆ ನೋಡ್ರಿ, ಇದು ತೊಗರಿ ಎಂಟು ಸಾವಿರ ರೂಪಾಯಿ ಕನಿಷ್ಠ ಬೆಂಬಲ ಬೆಲೆ. ಗೊತ್ತಾಯ್ತಾ ನಿಮಗೆ? ಗೊತ್ತಿಲ್ಲ. ಶೇಂಗಾ ಏಳು ಸಾವಿರದ ಇನ್ನೂರ ಅರವತ್ಮೂರು ರೂಪಾಯಿ ಕನಿಷ್ಠ ಬೆಂಬಲ ಬೆಲೆ. ಹತ್ತಿ ಎಂಟು ಸಾವಿರದ ನೂರ ಹತ್ತು ರೂಪಾಯಿ ಐತಿ. ಹುಚ್ಚೆಳ್ಳು, ಎಳ್ಳು ಮತ್ತು ಹುಚ್ಚೆಳ್ಳು ಅಂತ, ಎಳ್ಳು ಒಂಬತ್ತು ಸಾವಿರದ ಎಂಟುನೂರ ನಲವತ್ತಾರು ರೂಪಾಯಿ ಐತಿ ಒಂದು ಕ್ವಿಂಟಾಲ್. ಹುಚ್ಚೆಳ್ಳು ಒಂಬತ್ತು ಸಾವಿರದ ಐನೂರ ಮೂವತ್ತೇಳು ರೂಪಾಯಿ ಐತಿ. ಬಂಧುಗಳೇ, ಹೆಸರು ಹೆಸರು ಎಂಟು ಸಾವಿರದ ಏಳ್ನೂರ ಅರವತ್ತೆಂಟು. ಹಡಗಲಿ ಭಾಗದಾಗ ಹೆಸರು ಜಾಸ್ತಿ ಬೆಳಿತಾರೆ. ಹಾಗೇನೆ ಉದ್ದು. ಉದ್ದು.